ಗಿರಿಜಾ, ನಾ 2 ದಿನ ಊರಿಗೆ ಹೋಗಿ ಬರ್ತೇನೆ. ಸ್ವಲ್ಪ ಅತ್ತಿ ಕಡೆ ಹುಷಾರಾಗಿರ. ಮನೆ ನೀವು ಅಷ್ಟೇ ಇರ್ತಾರೆ, ಇವರು ಇರೋದಿಲ್ಲ. ಅದಕ್ಕೆ ಹೊಗಾತಿಂದ ಇರುವ ಕದ ಪದ ತೆಗಿಯಾಕದು ಹೋಗ್ಬೇಡ್ರಿ. ಅಯ್ಯೋ ನೀಲ, ನಾನೇನು ಸಣ್ಣಕಿನ ಸಣ್ಣಕಿ ಗತೆ ಎಲ್ಲ ಹೇಳೋಗತ್ತಿಲ್ಲ, ನಾನು ನೋಡ್ಕೋತೇನೆ ಹೋಗು. ಒಳ್ಳೆ ಒಂದು ಮಗಳಾತು ನನಗೆ ಹೇಳಾಕತ್ತಾಳ ಬಂದು. ಹೋಗು, ನಾನು ನೋಡ್ಕೋತೇನೆ, ನೀವು ಹುಷಾರಾಗಿ ಹೋಗಿ ಹುಷಾರಾಗಿ ಬಾ. ಅಣ್ಣನು ನಾಳೆ ಬರ್ತಾನ ನಿನ್ನ ಜೋಡಿನ? ಹಾಂ ಗಿರಿಜಾ, ನಾಳೆನ ಬರ್ತಾರ. ಅದಕ್ಕೆ ನಾನು ಹೋಗಿ ಬಂದ್ರೆ ಅದಂತೆ ಹೊಂಟೇನಿ. ಹುಷಾರಂಗಾರ ಹುಡುಗಿ ಕರ್ಕೊಂಡು ಹೋಗ್ಲಿಲ್ಲ? ಬ್ಯಾಡ ಬೇಡ, ಆಕಿನ ಬಿಟ್ಟು ನಂಗೆ ಇರೋಕ್ಕಾಗಲ್ಲವ, ನಿದ್ದಿನೂ ಬರಲ್ಲ ರಾತ್ರಿ ಮಾತಾಕಿ ಬೇಕು ನಂಗೆ. ಅದಕ್ಕೆ ಇನ್ನೊಮ್ಮೆ ಯಾವಾಗಾರ ಕಳಿಸ್ತೀನಿ ತಗೋ, ನೀವು ಹೋಗಿ ಬಾ ನೀಲ. ಅಣ್ಣ ಎಲ್ಲದಾನ ಮತ್ತೆ ಹುಡುಗ ಎಲ್ಲೈತಿ? ಅವರು ನಾನು ರೆಡಿ ಆಗತ್ತಿದ್ದೆಲ್ಲ ಸೀರೆ ಉಟ್ಕೊಂಡ, ಹಂಗಾಗಿ ಅವರು ದೋಸ್ತನ ಗಾಡಿ ಇಸ್ಕೊಂಬರ್ತಾನೋ ಅತ್ತ ರೆಡಿಯಾಗೆ ಹೋಗ್ಯಾರ. ಅವರು ದೋಸ್ತನ ಗಾಡಿ ಇಸ್ಕೊಂಬರ್ತಾನಂತೇಳಿ ಹೋಗಿದಾರ. ಅತ್ತ ಅವರು ನಾನು ಕೂಡಿ ಹುಡುಗನ ಕರ್ಕೊಂಡು ಹೋಗ್ಯಾರ. ಅತ್ತ ಹೋಗ್ಬಿಡ್ತೇವೆ ಅಲ್ಲೇ ಲಘು ಅಂತ. ಹ್ಞೂ ಆಯ್ತು ತಗೋ, ಹೋಗಿ ಬಾ. ಮೊದಲ ಗೊತ್ತಿದ್ದಿದ್ರೆ ಅಡುಗೆ ಗಿಡಿಗೆ ಮಾಡ್ಕೊಂಡು ಹೋಗಿದ್ದೆ. ಒಮ್ಮೆ ನಮಗಿಲ್ಲ ಮತ್ತೆ ಹಿಂಗೆ ತ್ರಾಸ ಆಗಕತ್ರ ಏನು ಮಾಡೋದು? ಆಯ್ತು ತಗೋ, ಹೋಗಿ ಬಾ. ಬರ್ಲೇನಂಗಾರ? ಹ್ಞೂ. ಅಲ್ಲ, ನೀಲಾ ಚಿಗೋ ಅವ್ರು ಬರ್ತಾರಂದಿದ್ರು, ಇನ್ನೂ ಬರಲಿಲ್ಲ. ಏನಾಯ್ತೋ ಏನೋ, ಯಾಕೋ ಬರಲೇ ಇಲ್ಲ. ಎಷ್ಟು 8 ಗಂಟೆ ಆಗಕ್ಕೆ ಬಂತು. ಕಾದ್ ಕಾದ್ ನನಗೂ ಸುಸ್ತಾಯ್ತು, ಒಳಗೆ ಹೋಗ್ತೇನಪ್ಪ. ಅಯ್ಯೋ ದೇವ್ರಿ, ನಾನು ನಮ್ಮನೆ ಬಾಗಿಲ್ದಾಗ ಮಕ್ಕೊಂಡದ್ದು ಯಾರ ಕಣ್ಣಿಗೂ ಕಾಣ್ಬಾರ್ದು. ನಾನು ಅದಕ್ಕೆ ಇಲ್ಲಿ ಮಲ್ಕೊಂಡೇನೆ. ನಮ್ಮನೆ ಬಾಗಿಲ ಸೇಪು ಎಲ್ಲೂ ಇಲ್ಲ, ನನಗರ ಭಯ ಆಗತೈತಿ, ಇಲ್ಲೇ ಮಲ್ಕೋತೇನ.
ಬಾ ನೀಲ, ಇನ್ನ ಕತ್ಲಾಗೈತಿ ಮೊದ್ಲ.
ಹಾಂ ರೀ ಬನ್ನಿ, ಇರಿ ಒಂದಿಟ್ಟು ಒಂದಕ್ಕೆ ಮಾಡತ್ತ, ನಾ ಕರ್ಕೊಂಡ್ ಬರ್ತೇನೆ. ಮಮ್ಮಿ ನಿಂದ್ರ, ನಿತ್ತನ್ ಬಾರಲೇ.
ನೀಲ, ನೀಲ,
ಏನ್ರಿ?
ಅಲ್ಲಿ ನೋಡ ಒಂದಿಟ್ಟು, ಅಲ್ಲಿ ನೋಡಲ್ಲಿ.
ಎಲ್ಲಿ?
ಈ ಕಡೆ ನೋಡ್ಬಾರಿ.
ಏನ್ರಿ?
ಅಲ್ಲಿ ನೋಡಿ ಯಾರು ಮಕ್ಕೊಂಡಿದಾರಂತ.
ಸಂಗೀತ, ಸಂಗೀತ ಇಲ್ಲಕ್ ಮಕ್ಕೊಂಡಾಳ ರೀ. ಏನಾಗೈತ್ ನೋಡ್ರಿ.
ಏ ನೀನೇ ನೋಡ್ಬಪ್ಪ ಮರಯ್ಯ, ನೀನು ನೋಡ್ಬಾ.
ಸಂಗೀತ, ಸಂಗೀತ, ನೀಲ, ನೀಲ, ನನಗೆ ನಿನ್ ಬಿಟ್ರೆ ಯಾರು ಇಲ್ಲ ನೀಲ. ಯಾಕೆ ಸಂಗೀತ, ಏನಾಯ್ತು? ಯಾಕೆ ಹಿಂಗೆ ಅಳ್ತಾ ಇದೆಯಾ? ಇಲ್ಲಿ ಯಾಕೆ ಬಂದು ಮಲ್ಕೊಂಡಿದ್ಯಾ? ಏನಿದು ಕತೆ? ಏನ್ ಹೇಳಿ ನೀಲ, ನನ್ನ ಪರಿಸ್ಥಿತಿನ ಹೆಂಗಂತ ಯಾರಿಗೆ ಹೇಳಿ? ನನಗಂತೂ ಯಾರು ಇಲ್ದಂಗ ಆಗೈತಿ ಈಗ. ಹಡದ ತಂದೆ ತಾಯಿನೂ ನನ್ ದೂರ ಮಾಡ್ಬಿಟ್ರು. ನಿನ್ನ ತಂದೆ ತಾಯಿ ದೂರ ಮಾಡಿದ್ದಕ್ಕೆ ನನಗೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ. ಈಗ ನನ್ನನ್ನ ನನ್ನ ಮಕ್ಕಳಿಂದ ದೂರ ಮಾಡ್ಬಿಟ್ಟ. ನನ್ನ ಗಂಡ ನನ್ನನ್ನು ಹೊರಗಾಕಿ ಒಂದು ವಾರ ಸನೆ ಆಗಕ್ ಬಂತು. ಬೀದಿ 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 ತಿರುಗ್ತಾ ಇದ್ದೀನಿ. ಏನ್ ಮಾಡ್ಬೇಕು ಅಂತ ತಿಳಿತಾ ಇಲ್ಲ ನೀಲ. ನೀನೇ ನಂಗೆ ಸಹಾಯ ಮಾಡು. ನಿನ್ನೆ ಎಲ್ಲೆಲ್ಲೋ ಸುತ್ತಿ ಎಲ್ಲಾರ ಕಡೆಯಿಂದ ಚೀತು ಹಾಕಿಸ್ಕೊಂಡು ಇಲ್ಲಿ ಬಂದು ಮಲ್ಕೊಂಡಿದ್ದೀನಿ. ಇಲ್ಲಿ ಇವರೆಲ್ಲ ಒಳಗೆ ಹೋದ್ರಲ್ಲ, ಅವಾಗ ಅಲ್ಲಿ ಗಿಡದ ಬುಡಕ್ ಕುಂತಿದ್ದೆ. ಈಗ ಬಂದು ಇಲ್ಲೇ ಕಟ್ಟೆ ಹತ್ರ ಮಲ್ಕೊಂಡಿದ್ದೀನಿ. ಇರ್ಬಿಗಳು ಚುಟ್ಟ ಚುಟ್ಟ ಅಂತ ಕಡಿತಾ ಇದಾವೆ ನೀಲ. ಮಲ್ಕೊಳಕ್ಕೂ ಆಗ್ತಾ ಇಲ್ಲ, ಭಯ ಆಗ್ತಾ ಇದೆ, ಏನ್ ಮಾಡ್ಬೇಕು ಅಂತಾನೂ ತಿಳಿತಾ ಇಲ್ಲ.
ಏನು ಹೇಳ್ತಾ ಇದೆಯಾ? ಮನೆ ಬಿಟ್ಟು ಹೋಗಿ ಒಂದು ವಾರ ಆಯ್ತಾ, ಮತ್ತು ನನಗೇನು ಸುದ್ದಿನೇ ಹೇಳಿಲ್ಲ. ಪಾಪ ಅಮ್ಮಗ ಆರಾಮಿಲ್ಲ, ಒಂದು ಸ್ವಲ್ಪ ಬಾ, ಯಾಕೋ ಭಾಳ ಜ್ವರ ಬರ್ತಾ ಇದಾವ, ಭಾಳ ಅಳ್ತಾ ಇದ್ದಾಳ ಅಂತಂದ. ಅದಕ್ಕೆ ನಾನು ನೋಡಕ್ ಬಂದೆ. ನೀನು ಮನೆ ಬಿಟ್ಟು ಹೋಗಿದ್ಯಾ ಬಿಟ್ಟಿದ್ಯಾ ಅಂತ ನಂಗೆ ಏನೂ ಹೇಳಿಲ್ಲ. ಏನು ನನ್ನ ಮಗಳಿಗೆ ಹುಷಾರಿಲ್ವಾ? ನನ್ನ ನೆನಪಲ್ಲೇ ನನ್ನ ಮಗಳು ಕೊರಗ್ತಾ ಇರಬೇಕು. ಆದ್ರೆ ಇವ್ರು ಅದನ್ನ ಅರ್ಥನೇ ಮಾಡ್ಕೋದೆ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ಟು. ನನ್ನ ತಪ್ಪಿನಾರು ನನಗಾಗಿದೆ ನೀಲ, ಆಗಿದೆ. ಚಿಗವ್ವ ಕಾಕಾರ ಈಗ ಬಂದ್ರಿ? ಅಪ್ಪಿ ಗುಂಡೆ ಈಗ ಬಂದೇನೋ? ಬರ್ರಿ ಬರ್ರಿ, ಒಳಗೆ ಬರ್ರಿ. ಈಕಿ ಅಕ್ಕ ಇಲ್ಲಿ ಬಂದಳ. ಅಕ್ಕ ಏನು ಭಾಗ್ಯ ಇದು ಕೆಲಸ? ಹಾಂ, ಏನು ಮಾಡ್ತಾ ಇರೋದು ನೀವಿಬ್ರು ಗಂಡ ಹೆಂಡತಿ ಸೇರಿ? ನಾನು ಏನೋ ಅನ್ಕೊಂಡು ಹ್ಞೂ ಸರಿ ಆಯಿತು ಮದುವೆ ಆಗ್ತೀನಂದ್ರ ನಿಮ್ಮ ಜೀವನದಲ್ಲಿ ತಪ್ಪು ನಡೆದಿದೆ, ಹ್ಞೂ ಆಯಿತು ಮದುವೆ ಆಗಿ ಅಂತಂದೆ. ಆದರೆ ಈ ಮನೇಲಿರೋದು ಇವಳಿಗೂ ಕೂಡ ಹಕ್ಕಿದೆ. ನನ್ನ ತಂದೆ ತಾಯಿ ಸತ್ತೋಗಿದ್ದಾರೆ ನಿಜ, ಆದ್ರೆ ಇವಳನ್ನ ಮನೆ ಬಿಟ್ಟು ಹೊರಗೆ ಹಾಕೋ ಅಧಿಕಾರ ನಿನಗೆ ಯಾರು ಕೊಟ್ಟರು ಭಾಗ್ಯ? ಏನು ಹೇಳ್ತಾ ಇದ್ದೀರಾ ಚಿಗವ್ವ? ನಾ ಹೊರಗೆ ಹಾಕಿಲ್ಲ ಚಿಗವ್ವ, ನಾ ಹೊರಗೆ ಹಾಕಿಲ್ಲ. ನಾನು ಹೊರ ಹೋಗ್ಲೂ ಬೇಡ ಅಂತಂದೆ. ಇವರು ಏನು ಮಾಡಿದಾರೆ ಗೊತ್ತಾ ಚಿಗವ್ವ ನಿಮ್ಗೆ? ಈಕೆ ಮಾತು ನಂಬೇಡ ನೀಲ, ಇವಳೇ ಭಾಳ ಕೂತಂತ್ರಿ. ನನ್ನ ಗಂಡನ್ಗೆಲ್ಲ ಹಾಕೊಟ್ಟು ಎಲ್ಲ ಕೆಲಸ ಅವ್ನ ತಲೆಯಲ್ಲಿ ತುಂಬಿ ನನ್ನ ಮನೆ ಬಿಟ್ಟು ಹೊರಗೆ ಹೋಗೋಂಗ್ ಮಾಡಿ, ನನ್ನ ಮಕ್ಕಳು ನರಳಿ ನರಳಿ ಜ್ವರ ಬರುವಂಗೆ ಮಾಡಿ, ಈಗ ಇವಳು ಖುಷಿಯಾಗಿ ನನ್ನ ಗಂಡನ ಜೊತೆ ಸಂತೋಷವಾಗಿದ್ದಾಳೆ. ನಾನು ಹೆಂಗಿರ್ಲಿ ನೀಲ, ನೀನೇ ಹೇಳು. ಈಗ ಗಂಡ ಹೆಂಡತಿ ಎಷ್ಟೇ ಕೆಟ್ಟವಳಾಗ್ಲಿ, ಗಂಡ ತನಗೆ ಸ್ವಂತ ಅಂತ ಇರುತ್ತೆ. ನನ್ನ ಗಂಡ ಇವಳ ಜೊತೆ ಇರ್ಬೇಕಾದ್ರೆ ನನಗೆ ಸಿಟ್ಟು ಬರುತ್ತೆ ಇಲ್ವಾ, ನೀನೇ ಹೇಳು. ಅದು ಸಿಟ್ಟು ಬಂದಾಗ ಅವರು ಸುಮ್ಮೊಚ್ಚಿಗೆ ಬಂದಿದ್ರು ಇಲ್ಲಿ ಮನೆಗೆ. ಬಂದಾಗ ನಾನೇ ಏನೋ ಸಿಟ್ಟಿನಾಗ ಅಂದೆ, ಇವಳ ಜೊತೆನೆ ಮಾತಾಡ್ತಾರಲ್ಲ ಅವರು ಬಂದು ಅಂತ. ಆದ್ರೆ ಯಾರು ನಾನು ಅರ್ಥನೇ ಮಾಡ್ಕೊಲಿಲ್ಲ. ನನ್ನ ಗಂಡನೂ ನಾನು ಹೊಡೆದು ಮನೆ ಬಿಟ್ಟು ಹೊರಗೆ ಹಾಕ್ದ. ಏನ್ ಮಾಡ್ಲಿ ನೀಲ, ನೀನೇ ಹೇಳ್ಬಿಡು. ನನ್ನ ತಪ್ಪಿಗೆ ಇದೇನೇ ಶಿಕ್ಷೆ. ಬೀದಿ ಬೀದಿ ತಿರುಗದೆ, ಭಿಕ್ಷೆ ಬೇಡದೆ, ತಿನ್ನಕ್ಕನ್ನ ಇಲ್ದೆ, ಅಲ್ಲಿ ಮಲಗದೆ ಇಲ್ಲಿ ಮಲಗದೆ, ಆ ಕೊನೆಗೆ ಒಂದು ಊರಿಗೆ ಹೋದೆ ಗೊತ್ತಾ? ಊರ್ಗ? ಯಾವ ಊರಿಗೆ? ಒಂದು ಊರಿಗೆ ಹೋದೆ. ಅದು ಅವಳ ಹೆಸರು ನಂಗೆ ಅಷ್ಟೊಂದು, ಹಾ ಸಂಗಿ ಅಂತೆ, ಸಂಗಿ. ಅವಳ ಅಕ್ಕನ ಹೆಸರು ನಿಂಗಿ ಅಂತೆ.
ಏನು ನಿಂಗಿನ?
ಏನು ನಿಂಗಿನ? ಹಾ ನಿಂಗಿ ಅಂತೆ. ಅದು ನಾನು ಇಲ್ಲಿ ಹೋಗ್ತಿರ್ಬೇಕಾದ್ರೆ ನನಗೆ ಗಾಡಿ ಬಂದು ಗುದ್ಬಿಟ್ಲಕ್ಕಿ. ಗುದ್ದಿದ ತಕ್ಷಣ ನಾನು ನೋಡಿ ಓಡೋಗಿ ಮತ್ತೆ ನನ್ಗೆ ಎಚ್ಚರ ಇರೋದಕ್ಕೆ ಓಡ್ ಬಂದು ನನ್ನನ್ನು ಕರ್ಕೊಂಡು ಅವ್ರ ಮನೆಗೆ, ನನಗೆ ಹಿಂಗಾಗೈತೆ, ನನ್ನ ಪರಿಸ್ಥಿತಿ ಹಿಂಗಾಗೈತೆ, ನನ್ನ ಗಂಡ ನನ್ನ ಹಿಂಗೆ ಹೊರಗೆ ಹಾಕಿದಾನಂತ ಹೇಳಿನಿ. ಆವಾಗ ಅವಳು ನನ್ನನ್ನು ನಮ್ಮ ಮನೆಗೆ ಬಾ, ನನಗೂ ಇದೇ ಪರಿಸ್ಥಿತಿ ಇದೆ, ನಮ್ಮಕ್ಕನು ಕಷ್ಟದಲ್ಲೇ ಇದ್ದಾಳೆ, ಅದಕ್ಕೆ ನಾನು ಅವಳಿಗೆ ಕಷ್ಟ ಕೊಟ್ಟರ ಮೇಲೆ ಸೇರ್ ತೀರಿಸ್ಕೊಳಕ್ ಬಂದಿದ್ದೀನಿ ಅಂತ ಹೇಳಿದ್ಲು. ಇವಳು ಒಳ್ಳೆಯವಳು ಇರ್ಬೋದು ಅಂತ ಅವ್ರ ಮನೆಗೆ ಹೋದೆ ಗೊತ್ತಾ. ಆದರೆ ಅವಳು ದಿನಕ್ಕೆ 4 ಗಂಡಸರನ್ನ ಬದಲಾಯಿಸ್ತಾಳೆ. ದಿನ ದಿನ ಈ ಒಂದಲ್ಲ ಎರಡಲ್ಲ, ಒಂದಿನಕ್ಕೆ 10-12 ಜನ ಬರ್ತಾರಪ್ಪ. ನನಗೆ ಈ ಮನೇಲಿ ಇದೀನ ಅಂತ ಅನಿಸ್ಬಿಡ್ತು. ಒಂದೇ ದಿನ ನಂಗೆ ಏನು ಗೊತ್ತಾಗ್ಲಿಲ್ಲ. ಯಾಕಂದ್ರೆ ನನಗೆ ಅಲ್ಲಿ ಇಲ್ಲಿ ಅಲ್ದಾಡಿ ಅದು ಮಾಡಿ ಇದು ಅಡ್ಡಾಡಿ ಭಿಕ್ಷೆ ಬೇಡಿ ಸುಸ್ತಾಗಿ ಬಿದ್ದಿದ್ದೆ. ಹಿಂಗಾಗಿ ನಾನು ಫುಲ್ಲು ನಿದ್ದಿನೇ. 2 ದಿನ ನಾನು ಆರಾಮ್ ರೂಮ್ ಬಿಟ್ಟು ಹೊರಗೆ ಬರಲಿಲ್ಲ. 2 ದಿನ ಆದಮೇಲೆ ಮೂರನೇ ದಿನಕ್ಕೆ ಅವ್ರ ಮನೇಲಿ ಹೊರಗೆ ಬಂದು ಒಂದು ಸ್ವಲ್ಪ ಕುಂಡಿರ್ತೀನಿ. ತಾಸಿಗೊಬ್ಬೊಬ್ರು ತಾಸಿಗೊಬ್ಬೊಬ್ರು ಒಳಗೆ ಬರ್ತಾ ಇದ್ದಾರೆ. ಅವರು ಅಕ್ಕಿ ನೋಡೋ ದೃಷ್ಟಿಲಿ ನನ್ನ ನೋಡ್ತಾ ಇದ್ದಾರೆ. ಹಿಂಗಾಗಿ ಹೆಂಗಾದ್ರೂ ಮಾಡಿ ತಪ್ಪಿಸ್ಕೋಬೇಕು ಅಂದೆ. ರೂಮಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಹೋಗಿ ನೋಡಿದ್ರೆ ಚೀಚಿ ಹೇಳಕ್ಕಾಗಲ್ಲ. ಗಂಡ ಹೆಂಡತಿ ಸಂಬಂಧ ಇರುತ್ತಲ್ಲ, ಆ ರೀತಿ ಸಿಕ್ ಸಿಕ್ ಗಂಡಸರ ಜೊತೆ ಇದ್ದಾಳೆ ಅವಳು. ಅದಲ್ಲದೆ ನನ್ನನ್ನು ಇಷ್ಟು ದುಡ್ಡಕ್ಕಂತ ಅವ್ರ ಹತ್ರ ರೇಟ್ ಮಾತಾಡ್ತಾ ಇದ್ಲು. ಅದು ಗೊತ್ತಾಗಿ ನಾನು ರಾತ್ರಿ ಊಟಕ್ಕೆ ನಾನೇ ಅಡುಗೆ ಮಾಡ್ತೀನಿ, ನೀವು ಅಡುಗೆ ಮಾಡಬೇಡಿ ಅಂತ ಹೇಳಿ ಆ ಅಡುಗೆಲಿ ನಿದ್ದೆ ಮಾತ್ರೆ ಬೆರೆಸ್ದೆ. ನಿದ್ದೆ ಮಾತ್ರೆ ಬೆರೆಸಿ ವಾಚ್ಮನ್ಗೂ ಕೊಟ್ಟು ಅವಳಿಗೂ ಕೊಟ್ಟು ಅಲ್ಲಿಂದ ತಪ್ಪಿಸ್ಕೊಂಡು ಬಂದೆ ಗೊತ್ತಾ. ಅವಳಿಗಿನ್ನ ನಾನು ತಪ್ಪಿಸ್ಕೊಂಡ್ ಬಂದಿರೋದು ಗೊತ್ತಿಲ್ಲ. ತಪ್ಪಿಸ್ಕೊಂಬಂದು ಅಲ್ದು ಅಲ್ದು ಒಂದು ರಾತ್ರಿ ಕಳೆದೆ. ಈಗ ಇನ್ನೊಂದು ರಾತ್ರಿ ಅಲ್ವಾ, ಎಲ್ಲಿ ಕಳೆದು ಭಯ ಆಗಿ ಇಲ್ಲಿ ಬಂದಿದ್ದೀನಿ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ನೀಲ, ಏನು ಹೇಳ್ತಾ ಇದೆಯಾ? ಅವಳ ಹೆಸರು ಸಂಗಿನ? ಹಾಗಾದ್ರೆ ಅವಳು ಆ ನಿಂಗಿ ಅಂತಾರಲ್ಲ ಅವರ ತಂಗಿನ? ಹೌದು, ಅವ್ರ ಮನೆಯವ್ರ ಮೇಲೆ ಸೇಡ್ ತೀರಿಸ್ಕೊಳಕ್ ಬಂದಿದ್ದಾಳಂತೆ. ಅವ್ರ ಅಕ್ಕನ ನಂಬಿಸಿ ಮೋಸ ಮಾಡಿ ಊರಿರನ್ನೆಲ್ಲ ಸೇರಿಸಿ ಜೈಲ್ಗೆ ಹಾಕ್ಸಿದಾಳಂತ. ಅವನ ಹೆಸರು ಏನೋ ಹೇಳಿದ್ಲಪ್ಪ, ನಂಗೆ ನೆನಪೇ ಬರ್ತಾ ಇಲ್ಲ. ನಾನು ಟೆನ್ಷನಲ್ಲಿ ಅವಳು ಹೇಳಿದ್ದನ್ನು ಏನು ತಲೆಗೆ ಹಾಕೊಳ್ಳಿಲ್ಲ. ನಂದೇ ನನಗೆ ಟೆನ್ಷನು, ಅವಳದಲ್ಲಿ ತಲೆಗೆ ಹಾಕೊಳ್ಳಿ, ನಾನು ಸರಿಯಾಗಿ ಕೇಳಿಸ್ಕೊಳ್ಳಿನೂ ಇಲ್ಲ ಗೊತ್ತಾ ರೀ. ಹಾಗಾದ್ರೆ ಅವಳು ಆಕೆ ಆ ನಿಂಗಿ ನೀವು ಇಟ್ಕೊಂಡಿದ್ರಲ್ಲ ಅವಳ ತಂಗಿ ಸಂಗಿ ಅಂತ, ಈಗ ನಮ್ಮ ಶಶಾಂಕ ಅವ್ರನ್ನ ಅವಳೇ ಹಿಡಿದಿಟ್ಕೊಂಡಿದ್ದಾಳೆ. ಈಗ ಹೆಂಗ್ರಿ ಮುಂದೆ ಗತಿ? ಇಲ್ಲಿ ಇವ್ರ ಬಗ್ಗೆ ಕೇಳಕ್ ಬಂದು ನಮ್ಮ ಸಮಸ್ಯೆಗಳು ದೊಡ್ಡದಾಗ್ತಾ ಇದೆ ಅಲ್ಲ ರೀ, ಏನು ಮಾಡೋದು?
ನೀನ್ಯಾಕೆ ಭಯ ಪಡ್ತೀಯ ನೀಲ? ಭಯ ಪಡಕ್ಕೆ ಹೋಗ್ಬೇಡ. ಅವಳೇನು ಬಿಟ್ಟಿದ್ದೀನಿ, ಮುಗಿದು ಹೋಯ್ತು ಕತೆ. ಅವಳು ಮಾಡಿದ ತಪ್ಪಿಗೆ ಅವಳು ಜೈಲಿಗೆ ಹೋಗಿದ್ದಾಳೆ. ದೇವರು ಅವಳಿಗೆ ಸರಿಯಾದ ಶಿಕ್ಷಣೆ ಕೊಟ್ಟಿದ್ದಾರೆ. ಇವಳು ಅದೇ ರೀತಿ ಮಾಡ್ತಾ ಇದ್ದಾಳ. ಸರಿ, ಇವಳು ಒಳಗೆ ಹಾಕ್ಸ್ಬಿಡೋಣ. ನೀನೇನು ಚಿಂತೆ ಮಾಡೋಕೆ ಹೋಗ್ಬೇಡ. ಅವಳ ಬಗ್ಗೆ ಗೊತ್ತಾಯ್ತಲ್ಲ, ಹೆಂಗಾದ್ರೂ ಮಾಡಿ ನಮ್ಮ ತಂಗಿ ಗಂಡನ ಕಾಪಾಡಬೇಕು ಅಷ್ಟೇ. ಇಲ್ಲಾಂದರೆ ಅವಳು ಬಲೆಯಲ್ಲಿ ಸಿಕ್ಕು ಅವನು ಸಾಯ್ತಾನೆ.
ಹೌದು ರೀ, ಹೌದು, ಹೆಂಗಾದ್ರೂ ಮಾಡಿ ಅವ್ರನ್ನೂ ಕಾಪಾಡಿ. ಏನು ಒಬ್ರಿಲ್ಲ ಒಬ್ರು, ಒಬ್ರಿಲ್ಲ ಒಬ್ರು ಬರ್ತಾನೆ ಇದಾರಲ್ಲ ಅವ್ರ ಕುಟುಂಬದಿಂದ. ಈಗ ನಿಂಗೆ ಹೋದ್ಲು, ಈಕೆ ಸಂಗಿ, ಸಂಗಿ ಆದ್ಮೇಲೆ ನಿನ್ ಪಂಗಿ ಬರ್ತಾಳ ಏನು?
ಇಲ್ಲೆಲ್ಲ ಇದನ್ನು ಸುದ್ದಿ ಮಾಡಬೇಡ, ಸುಮ್ಮನಿರು.
ನಡಿ ಈಗ ಒಳಗೆ ನಡಿ, ನಾನು ಆಮೇಲೆ ಮಾತಾಡ್ತೀನಿ, ಒಳಗೆ ನಡಿ ಅಂದೆ. ಇಲ್ಲ, ಅವ್ರು ಬೈತಾರೆ, ಅವರಾಗೆ ಬಂದು ನಾನು ಕರೆಯವರೆಗೂ ನಾನು ಬರಲ್ಲ. ನಾನು ಹೇಳ್ತಾ ಇದ್ದೀನಿ ತಾನೇ, ಈ ಮನೆ ಮಗಳು ನಡಿ ಅಂತ ಹೇಳಿದೆ. ಬಾ ಅಕ್ಕ ಸಂಗೀತಕ್ಕ ಬಾ, ನೀಲ ಚಿಗವ ಬರ್ರಿ, ಕಾಕಾರ ಬರ್ರಿ, ಗುಂಡೆ ಬಾ ಒಳಗೆ ಬಾ, ಸಂಗೀತಕ್ಕ ಬಾರ ಬಾ. ಚಿಗವ ಮನೇಲೆಲ್ಲ ಆರಾಮದಾರ? ಮತ್ತು ನಿಮ್ಮ ಅತ್ತೆ ನಿಮ್ಮ ನಾದ್ನಿದು ಎಲ್ಲ ಆರಾಮದಾರಲ್ಲ ಚಿಗವ? ಚಿಗವ ಕುಂಡ್ರಿ, ಊಟಕ್ಕೆ ರೆಡಿ ಮಾಡ್ತೀನಿ, ಎಳೆನೂ ಆಗೈತಿ, ಊಟ ಮಾಡಿಬಿಡುವಂತ್ರಿ. ಊಟ ಪಾಠ ಏನು ಬೇಡ ಈಗ ನನಗೆ, ಇದನ್ನು ಬಗೆಹರಿಸುತ್ತನ ಯಾವ ಊಟನೂ ಬೇಡ ಏನೂ ಬೇಡ. ಮನ್ಯಾಗ ಒಂದು ಹೆಣ್ಣು ಮಗಳು ಕಣ್ಣೀರು ಹಾಕಾಕತ್ರ ಯಾರಿಗ್ಯಾರ ಊಟ ಹೊಕ್ಕತೇನ ನೋಡು ಸಂಗೀತ, ನೀ ಅಳ ಬೇಡ, ಅಳಕೋ ಅಂತ ಕುಂದ್ರುದು ಇಲ್ಲಿ ನನಗೆ ಸರಿ ಅನ್ಸೋದಿಲ್ಲ. ಕಣ್ಣು ಒರ್ಸ್ಕೊಂಡು ಸುಮ್ಮ ಕುಂದ್ರು.
ಹೌದ್ರಿ, ಯಾಕೆ ಅಳ್ತೀರಿ? ಅಳಕದು ಹೋಗ್ಬೇಡ್ರಿ. ಅಲ್ಲ, ಮಾಡಿದ ತಪ್ಪು ಆಗೋಗೈತಿ, ಎಷ್ಟೋ ವರ್ಷನೂ ಆಗಕ್ಕೆ ಬಂತು. ಹಾಂ, ಒಂದು ವರ್ಷ ಆಗಕ್ಕೆ ಬಂತನ.
ಇನ್ನು ಯಾಕೆ ಇದನ್ನೆಲ್ಲ ಯೋಚನೆ ಮಾಡ್ಕೊತ ಹಿಂಗೆ ದ್ವೇಷ ಸಾಧಿಸ್ಕೊಂತ ಹೋಗೋದು ಕಷ್ಟ. ಈಗ ಜೈಲ್ಗೆ ಹೋದ್ರೂ ಅವ್ರ ಪಶ್ಚಾತ್ತಾಪ ಅವ್ರಿಗೆ ಅರಿವು ಆಗಿರ್ತೈತಿ. ಅವ್ರ ಶಿಕ್ಷೆ ಮುಗಿದ್ಮೇಲೆ ಅವ್ರು ಹೊರಗೆ ಬಂದೇ ಬರ್ತಾರೆ, ಆಮೇಲೆ ಅವ್ರ ಜೀವನ ಅವ್ರು ಮಾಡೇ ಮಾಡ್ತಾರೆ. ಆದ್ರೆ ಈಗ ನೀನು ಇಷ್ಟು ದಿನ ಪಶ್ಚಾತ್ತಾಪ ಪಟ್ಟಿದಿ ಅಂದ್ಮೇಲ್ವ ನೀ ಯಾಕೆ ಅಳತಿ? ನಿನ್ನ ಗಂಡಗೆ ನಾವು ಬುದ್ಧಿ ಹೇಳ್ತೀವಿ ನೋಡುವ ಭಾಗ್ಯ, ನೀನು ಮದುವೆ ಆಗಿದ್ದಿ ಸರಿ, ಆದ್ರೆ ಆಕಿಗೂ ಅವ್ನ ಗಂಡನ, ನೀನು ಅವನಿಗೂ ಆಕಿಗೂ ಸ್ವಾತಂತ್ರ್ಯ ಕೊಡ್ಬೇಕು ಅವನ ಜೊತೆ ಇರಕ್ಕೆ. ನೀ ಹಿಂಗೆ ನಿನ್ನ ಗಂಡನ ನಿನ್ನ ಹದ್ಬಸ್ನಾಗ ಇಟ್ಕೊಳ್ಳೋದು ಸರಿಯಲ್ಲ.
ಇಲ್ರಿ ಕಾಕಾರ, ನಾನು ಯಾವ ದುರುದ್ದೇಶದಿಂದನೂ ಬಂದಿಲ್ಲ ಇಲ್ಲಿ. ಅಕ್ಕ ಅವ್ರ ಜೊತೆ ಚಲೋ ಇರ್ತೀನಿ ಅಂದರೆ ಇರಲಿ, ನಾನು ಬೇಡ ಅನ್ನಲ್ಲ. ನನಗೇನು ಅವ್ರ ಜೊತೆ ನಾನಿದ್ದು ಅಕ್ಕನ ದೂರ ಮಾಡಬೇಕು ಅಂತ ನನಗಿಲ್ಲ. ಏನೋ ಅನಿವಾರ್ಯದ ಸಂದರ್ಭಕ್ಕೆ ತಕ್ಕ ನಾ ಮದುವೆ ಆಗಿದ್ದೀನಿ ಅಷ್ಟೆ. ನನಗೆ ಅವರ ಬೇಕು ಅನ್ನೋ ಕಾರಣಕ್ಕೆ ನಾ ಮದುವೆ ಆಗಿಲ್ಲ. ಏನು ಇವ್ರನ್ನ ಹೊರಗೆ ಹಾಕಿ ಅವ್ರ ಜೊತೆ ಇರಬೇಕು ನಾನು ಅನ್ನೋ ಸ್ವಾರ್ಥಕ್ಕೂ ನಾನು ಮದುವೆ ಆಗಿಲ್ಲ. ನಾನು ಹೇಳ್ತೇನಲ್ಲ ಕಾಕ ಚಿಗವ್ವ, ನನಗೆ ಅವ್ರ ಮೇಲೆ ಅಷ್ಟು ವ್ಯಾಮೋಹನೂ ಇಲ್ಲ. ಅಕ್ಕ ಅವ್ರ ಜೊತೆ ಚಲೋ ತಮಗೆ ಇರಲಿ, ನಾನು ಬೇಡ ಅನ್ನೋದಿಲ್ಲ. ನನಗೆಲ್ಲರೂ ಬೇಕು, ನೀವು ಬೇಕು, ಅಕ್ಕನೂ ಬೇಕು, ಮಕ್ಕಳು ಬೇಕು, ನನ್ನ ಗಂಡನೂ ಬೇಕು. ಪ್ಲೀಸ್ ನನ್ನ ಅರ್ಥ ಮಾಡ್ಕೊರಿ, ನನಗೆ ಕೆಟ್ಟ ಉದ್ದೇಶ ಅನ್ನೋದೇ ಇಲ್ಲ. ನನಗೆ ಅಕ್ಕ ಚಲೋ ಇರಲಿ ಅವ್ರ ಜೊತೆ. ನಾನು ಬೇಕಾದ್ರೆ ದೂರನೇ ಇರ್ತೀನಿ ಮನೇಲಿ. ನಾನು ಮನೇಲಿ ಅವ್ರ ಹೆಂಡತಿ ಥರ ಇರೋದೇ ಇಲ್ಲ, ನಾನು ಮಕ್ಕಳು ನೋಡ್ಕೊಳ್ಳೋ ಆಯಾ ಥರ ಇರ್ತೀನಿ. ಆದ್ರೆ ಅಕ್ಕನೇ ಚಲೋ ಇರಲಿ, ನಾನು ಅವರು ಒಳ್ಳೆಯವರಾಗಲಿ ಅಂತೀನಿ. ಬಂದವ್ರ ಜೊತೆ ಚೆನ್ನಾಗಿ ನಕ್ಕೊಂತ ಮಾತಾಡಬೇಕು, ಬಂದವ್ರ ಜೊತೆ ಸಿಡಿ ಸಿಡಿ ಮಾಡೋದು, ಬಂದವ್ರಿಗೆ ಈ ರೀತಿ ಕೆಟ್ಟ ಬುದ್ಧಿ ತೋರಿಸೋದು ಎಲ್ಲ ಬಿಟ್ಟು ಬಿಡಬೇಕು ಇನ್ನು ಮುಂದೆ. ಅದಕ್ಕೆ ಅವರ ಇರೋ ಬುದ್ಧಿಗೆ ಸ್ವಲ್ಪ ತಕ್ಕ ಪಾಠ ಕಲೀಲಿ ಅನ್ನೋ ಕಾರಣಕ್ಕೆ ಅವರು ಹೊರಗೆ ಹಾಕಿದ್ರು. ಮಗಳಿಗೆ ಆರಾಮಿಲ್ಲ ಅಂತ ಅವರು ಈಗ ಹುಡ್ಕಕ್ಕೆ ಹೋಗಿದ್ದಾರೆ. ಹುಡ್ಕಕ್ಕೆ ಹೋಗಿ ಹೋಗಿ ಸುಸ್ತಾಗಿ ಈಗ ಬಂದು ಜಳಕಕ್ಕೆ ಹೋಗಿದ್ದಾರೆ. ಇನ್ನು ನೀವು ಬರ್ತೀರಾ ಅಂತ ಜಳಕ ಮಾಡಿ ಬರ್ಬೇಕನ್ನತ್ತಿದ್ರು. ಬರ್ತಾರೆ ಈಗ, ಕರೆದು ಬರ್ತೀನಿ. ನಮ್ಮ ಅಮ್ಮನೂ ಅದಾರ, ಅವ್ರನ್ನೂ ನಿಮ್ಗೆ ಪರಿಚಯ ಮಾಡಿಸ್ತೀನಿ.
ಹಾಂ.
ರೀ ರೀ, ನೀಲಚ್ಚಿಗೋ ಬಂದಾರ ಮತ್ತು ಕಾಕಾರ ಬಂದಾರ. ಅಮ್ಮ, ಅಜ್ಜಿ ಅಜ್ಜಿ ಎದ್ ಬಾ ಅಜ್ಜಿ.
ನೀಲಾ, ಆರಾಮದೇನವ? ಆರಾಮದರಿ ಮಾಮರ?
ಹ್ಞೂ ನಾ ಆರಾಮ. ಏನು ನೀನು ಮಾಡ್ತಾರ ಕೆಲಸ? ಹಾಂ, ಏನು ನಿಮ್ಮ ಮನೆಗೆ ನಾ ಬರಬೇಕು, ಕಾಲು ಇಡಬೇಕು ಇಡಬಾರ್ದು ನೀನೇ ಹೇಳ್ಬಿಡಪ್ಪ. ಇಲ್ಲ ಅಂದು ನಾ ಈ ಮನೆಗೆ ಬರೋದಿಲ್ಲ. ಏನು ನಾನು ಮನೆಗೆ ಸಂತೋಷವಾಗಿ ಇರಾಕ್ ಬರೋದ ಬೇಡನ? ನಿಮ್ದೇನು ಜಗಳಗಳ ಬಗ್ಗೆ ಹರ್ಸಕ್ಕೆ ಬರೋದನ? ನಾ ಈ ಮನೆ ಹಿರಿಯ, ನಾನು ನಿಮ್ಮ ತಂಗಿ ಅದೇನಿ. ಏನಂತ ಇದು ನಿನ್ನ ಕೆಲಸ ನನಗೊಂಚೂರು ಗೊತ್ತಾಗೋತ ಏನ ಏನು ಮಾಡ್ಬೇಕು ತಿಳಿವತ್ ನನಗೆ.
ಈಕೆ ಯಾವಾಗ ಬಂದ್ಲಿ ಇಲ್ಲಿ ಮನೆಗೆ? ಅಲ್ಲ, ಈಕೆ ಯಾವಾಗ ಬಂದ್ಲು ಅಂತೇನೆ. ನೀನೀಗ ಗಪ್ ಕುಂತು ಬಿಡಪ್ಪ ಮಂಜು, ಕುಂಡ್ರು ಒಂದು ಸ್ವಲ್ಪ. ನಾವು ಕರ್ಕೊಂಬಂದು ನೋಡಕಿನ್ ಬರುವಾಗ ಅದೇ ಸಿಕ್ಕಳು ಕರ್ಕೊಂಬಂದಿದ್ದೆವು. ಏನೀಗ? ಇಲ್ಲ, ಮನೆ ಒಳಗೆ ಹೇಳ್ದ ಕೇಳ್ದ ನಾ ಕರಿದನ ಹೆಂಗೆ ಬಂದ್ಲಿಕ್ಕಿ? ಅಲ್ಲ, ಈಕಿ ಮಾಡೋ ಅವಂತರಗಳು ನಿಮ್ಗೆ ಗೊತ್ತೈತನ? ಇಲ್ಲ, ಈಕಿ ಅಂಥ ಹೊಲಸು ಬುದ್ಧಿ ಹಾಕಿದಾಳ.
ಯಾರು ಭಾಗ್ಯ? ಯಾರು ಅವರು?
ಅಮ್ಮಾರ, ಅದು ಆಕಿ ನಮ್ಮ ತಂಗಿ ರೀ, ನಮ್ಮ ಮಾವಾರು, ನಮ್ಮ ತಂಗಿ ಗಂಡ್ರಿ, ನಮ್ಮ ತಂಗಿ ಮಗ ಅವರ ಊರಿಂದ ಬಂದಾರ್ರಿ. ಅದಕ್ಕೆ ನಿಮ್ಗೆ ಪರಿಚಯ ಮಾಡಿಸ್ಕೊಡ್ಬೇಕಂತ ಕರೆದು ರೀ.
ಓ ಹೌದನವ, ಆರಾಮದಿನ ತಂಗಿ? ಹಾಂ ರೀ ಅಮ್ಮಾರ, ಆರಾಮದೇವಿ. ನೀವು ಆರಾಮದಿರಿ? ಹ್ಞೂನವ, ನಾವು ಆರಾಮದೇವಿ. ನೋಡಿರ್ಲಿಲ್ಲ ತಂಗಿ, ಗುರ್ತಾಗ್ಲಿಲ್ಲ. ಮತ್ತೆ ಹುಡುಗ ಚಲೋ ಅದಾನ, ಇನ್ನೊಬ್ಬ ಹುಡುಗಿ ಅದಾನ? ಹ್ಞೂ ರೀ ಅಮ್ಮಾರ, ಕುಂದ್ರಿ ಅಮ್ಮಾರ, ನಿಮ್ಮ ಜೊತೆನೇ ಸ್ವಲ್ಪ ಮಾತಾಡಬೇಕು. ನಿಮ್ಮ ಮುಂದೆ ಇವ್ರು ಏನೇನು ಮುಚ್ಚಿಟ್ಟಾರೋ ಏನೇನಿಲ್ಲ, ಸತ್ಯನ ಅಸತ್ಯನ ಎಲ್ಲ ನಾನು ಹೇಳ್ತೇನಮ್ಮ. ಕುಂದ್ರಿ, ನಿಮಗೂ ಎಲ್ಲ ಗೊತ್ತಾಗ್ಲಿ.
ರೀ, ಅಜ್ಜಿಗೆ ಮೊದಲ ಹಾರ್ಟ್ ಪ್ರಾಬ್ಲಮ್ ಐತಿ. ಇವ್ರು ಏನಾರು ಹೇಳಿರ ಅಜ್ಜಿ ದಡಕ್ಕಂತ ಏನಾರು ಆಗಿತ್ತಂತ ನಂಗೆ ಭಯ. ಗುಸು ಗುಸು ಏನು ಮಾತಾಡತ್ತೀವ ಭಾಗ್ಯ? ಹಾಂ, ಏನು ಕಿವಿಲಿ ಯಾರು ಏನು ಮಾತಾಡೋ ತಕ್ಕದಲ್ಲ ಇಲ್ಲಿ. ನಾನು ಮಾತಾಡೋ ಮುಗಿಸೋತನ ಯಾರು ಏನು ಮಾತಾಡ್ತಕ್ಕದ್ದು ಇಲ್ಲ ಅಕ್ಕ, ಅದು ಇಲ್ಲ, ಹಂಗ ಅವ್ರ ಜೊತೆ ಮಕ್ಳು ಏನು ಮಾಡ್ತಾವಂತ ಕೇಳತ್ತೀನಿ.
ಅಮ್ಮರ, ಒಂದು ಎರಡು ಸರಿಗೆ ನೀರು ತೊಗೊಂಬರ್ತಾರನ?
ಅಯ್ಯ, ಅದೇನು ಕೇಳ್ತೇನಪ್ಪ, ತರ್ತೇನೆ ನೀರು.
ನೀಲ, ನೀ ಏನು ಮಾತಾಡೋದಿದ್ರು ನಮ್ಮ ಜೋಡಿ ಅಷ್ಟೇ ಮಾತಾಡು, ಅವ್ರ ಜೊತೆ ಮಾತಾಡಬೇಡ. ಯಾಕಂದ್ರೆ ಇಲ್ಲಿ ಸಂಗೀತ ನನ್ನ ಹೆಂಡತಿ ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೂ ಸುಳ್ಳು ಹೇಳಿದ್ವಿ ನಾವು. ಇಲ್ಲ ಅಂದ್ರೆ ಅವರು ಭಾಗ್ಯನ ನಂಗೆ ಮದ್ವೆನ ಮಾಡಿಕೊಡ್ತಿರ್ಲಿಲ್ಲ. ನಮ್ಮಿಬ್ಬರ ಮಧ್ಯೆ ಏನಾಗೈತೆ ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ಹೀಗಾಗಿ ನಾವು ಸುಳ್ಳು ಹೇಳಿ ಮದುವೆ ಆಗಬೇಕಾಗೈತಿ. ಈಗ ಒಂದು ವಿಷಯ ಏನು ಹೇಳ್ಬೇಕಂತಂದ್ರೆ, ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಐತಿ, ಅವರು ಬದುಕುಳಿಯೋದು ಡೇಂಜರ್ ಐತಿ. ಈಗ ನೀ ಹೇಳಿದ ಇದಕ್ಕೆ ಟೆನ್ಷನಿಗೆ ಅವ್ರಿಗೆ ಏನರ ಹಾರ್ಟ್ ಅಟ್ಯಾಕ್ ಅದು ಆದ್ರೆ ಏನು ಮಾಡೋದು? ಅದನ್ನು ಹೇಳ್ತಾ ಇದ್ಲು ಆಕಿ ಕಿವಿಲಿ.
ಹೌದಾ? ಇರ್ಲಿ ಅಣ್ಣ, ಸತ್ಯನ ಅವರು ತಿಳ್ಕೊಳ್ಳಿ. ಹಾರ್ಟ್ ಪ್ರಾಬ್ಲಮ್ ಐತಂತ ನಾವು ಸತ್ಯ ಎಷ್ಟು ದಿನ ಅಂತ ಮುಚ್ಚಿಡಕ್ಕಾಗತ್ತೆ? ಒಂದಿನ ಒಂದಿನ ಗೊತ್ತಾದರೆ ದಡಕ್ಕಂತ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋದು ಬೇಡಲ್ಲ. ನಿಧಾನ ಕೈಗೆ ತಿಳಿಸಿ ಹೇಳೋಣ. ಹಂಗೇನಾದರೂ ಪ್ರಾಬ್ಲಮ್ ಆದರೆ ದವಾಖಾನೆಗೆ ಕರ್ಕೊಂಡು ಹೋಗೋಣ, ನೀವೇನು ಚಿಂತೆ ಮಾಡಬೇಡ್ರಿ. ಕರೀರಿ ಅಮ್ಮನ.
ಅಮರ, ಅಮರ.
ಏನಪ್ಪ? ಕುಂದ್ರಿ ಅಮ್ಮರ, ಎಲ್ಲರ ಜೊತೆ ನಾ ಮಾತಾಡಬೇಕು. ಮಮ್ಮಿ, ಮಮ್ಮಿ, ನಾನು ಯಾಕೆ ಬಿಟ್ಟು ಹೋದೆ ಮಮ್ಮಿ? ನೀ ಬಂಗಾರ ಬಾ, ಓಡ್ ಬರವ. ಮಮ್ಮಿ, ನಾನು ಬಿಟ್ಟು ಹೋಗ್ಬೇಡ ಮಮ್ಮಿ. ಇಲ್ಲವ ನನ್ನ ಮಗಳು, ನೀನ್ ಬಿಟ್ಟು ಹೋಗಲ್ಲ ಕಂದ, ನಿನ್ ಜೊತೆ ಇರ್ತೀನವ, ಬಿಟ್ಟು ಹೋಗಲ್ಲ ನನ್ನ ಬಂಗಾರ ಗುಂಡ ನೀನು. ತಮ್ಮ ಎಲ್ಲೈತವ? ತಮ್ಮ ಮಕ್ಕೊಂಡೈತಿ, ನನ್ ಬಿಟ್ಟು ಹೋಗ್ಬೇಡ, ನಂಗೆ ಇವ್ರು ಯಾರು ಬೇಡ, ಅಪ್ಪ ನನ್ ಬಡಿತು. ಈಕಿನ ಯಾರು ಬಡದ್ರು?
ಯಾರೂ ಬಡ್ದಿಲ್ಲ, ನಾನೇ ಕೈ ಮಾಡಿದ್ದು. ಯಾಕ ನನ್ನ ಮಗಳ ಮೇಲೆ ನಾನು ಕೈ ಮಾಡೋ ಅಧಿಕಾರ ಇಲ್ಲನ ನಿನಗಟ್ಟ ಐತೋ?
ಅಧಿಕಾರ ಐತಂತ ದೌಲತ್ ತೋರಿಸೋದು ಸರಿಯಲ್ಲ.
ಈ ಎಮ್ಕಿನ ಮಾತ್ರ ನನಗಿಷ್ಟ ಆಗೋದಿಲ್ಲ.
ನೋಡ್ದೆ ನೀಲ ಹೆಂಗ್ ಮಾತಾಡ್ತಾರಂತ? ಅಲ್ಲ ಅಲ್ಲ, ಹುಡುಗಿ ಮೇಲೆ ಯಾಕೆ ಕೈ ಮಾಡಕ್ ಹೋಗಿದ್ದೆ ನೀನು?
ಬರೀ ಅವು ಬೇಕು, ಜ್ವರ ಬಂದವ ಔಷಧ ಕುಡಿ ಅಂದ್ರೆ ಕುಡಿವಾಳ, ಊಟ ಮಾಡಂದ್ರೆ ಊಟ ಮಾಡಬಾಳ, ಬರೀ ಅವು ಬೇಕು ಅನ್ನಕತ್ಲ. ಅದಕ್ಕೆ ಒಂದು ಗದರ್ಸಕ್ಕೆ ಹೋದೆ, ಬಾಯಿಗೆ ಬಂದಂಗೆ ಬೈದ್ಲು ಈ ಭಾಗ್ಯನ, ಅದಕ್ಕೆ ಗದರಿಸ್ದೆ ಅಷ್ಟೇ, ಹೊಡೆದಿಲ್ಲವ. ಅವಳು ಹಂಗೆ ಹೇಳ್ತಾ ಇದ್ದಾಳೆ.
ಪುಟಿ ಇಲ್ಲಿ ಬಾ, ನೋಡಿಲ್ಲಿ ತಮ್ಮ ಬಂದಾನ, ಅವನ ಜೊತೆ ಆಟ ಆಡ್ಬಾ. ಇಲ್ಲ, ನಂಗೆ ಮಮ್ಮಿ ಬೇಕು, ನಾ ಮಮ್ಮಿ ತೊಡಿ ಮೇಲೆ ಮಕ್ಕೋತೇನಿ. ನೋಡ್ರಿ ಅಮ್ಮಾರ, ಇವ್ರು ಎಷ್ಟು ನಿಮ್ಮ ಮುಂದೆ ಸತ್ಯ ಹೇಳಿದಾರೋ, ಎಷ್ಟು ಇದನ್ನ ಹೇಳಿದಾರೋ ನನಗೆ ಗೊತ್ತಿಲ್ಲ. ನಾನು ನಿಮ್ಮ ಮುಂದೆ ವಿಷಯ ತಿಳಿಸ್ಲೇಬೇಕು, ಆಮೇಲೆ ತಿಳಿಸ್ತೇನೆ. ಈಗ ಅಣ್ಣ, ಏನು ನಿರ್ಧಾರ ತಗೋಬೇಕಂದಿ ಸಂಗೀತವನ ಬಗ್ಗೆ? ಅಲ್ಲ, ಸಂಗೀತವನ್ನ ಇನ್ನು ಹೊರಗೆ ಹಾಕೋದು ನನಗೂ ಇಷ್ಟ ಇಲ್ಲ ಅಣ್ಣ. ಆಗೈತಿ ತಪ್ಪ, ಏನೋ ಮಾಡಬಾರ್ದು ತಪ್ಪು ಮಾಡ್ಯಾಳ, ಅದಕ್ಕೆ ಪಶ್ಚಾತ್ತಾಪನೂ ರಗಡ್ ಪಟ್ಟಾಳ, ಅದಕ್ಕೆ ಕಷ್ಟನೂ ನೀನು ರಗಡ್ ಕೊಟ್ಟು ತೀರಿಸಿದೆ ಅವಳಿಗೆ. ಕುಡಿಯೋದು ಮಾಡಿದಿ, ಎಲ್ಲ ಮಾಡಿದಿ, ಹೊಡೆಯೋದು ಮಾಡಿದಿ, ದುಡ್ಡಿಲ್ದಂಗೆ ಬೀದಿ ಬೀದಿ ಸುತ್ತೋದು ಮಾಡಿ, ಒಳ್ಳೆ ಭಿಕ್ಷೆ ಬಿಟ್ಟು ತಿನ್ನೋಂಗು ಮಾಡಿದಿ. ಅದನ್ನೆಲ್ಲ ಮಾಡ್ದವ್ ನೀನು. ಆತು, ಆಕೆ ಪಶ್ಚಾತ್ತಾಪ ಪಟ್ಟಾಳ. ಇನ್ನು ಮುಂದೆ ಆಕೆ ಜೀವನ ಮಾಡಿದ್ರೆ ಬರೋಬ್ಬರ ಆಗೋದು. ಅದನ್ನ ನಾಟಕ ಮಾಡಕ್ಕಂತ ಇವಳನ್ನ ಕರ್ಕೊಂಬಂದು ಇವಳ ಮೇಲೆ ನೀನು ಕೆಟ್ಟ ದೃಷ್ಟಿಲಿ ಇದನ್ನ ಮಾಡಿ, ಹಾಂ, ಒಂದಿನ ಸಂಗೀತ ಮನೇಲಿ ಇಲ್ಲ ಅನ್ನೋ ಕಾರಣಕ್ಕೆ ನೀನು ಅವಳ ಮೇಲೆ ಕುಡಿದು ಬಂದು ಅತ್ಯಾಚಾರ ಮಾಡ್ದಿ. ಅದೇ ಕಾರಣಕ್ಕೆ ಅವಳನ್ನ ನೀನು ಮದುವೆ ಆಗ್ಬೇಕಾಯ್ತು. ಏನು ಹೇಳ್ತಾ ಇದ್ದೀನಿಲ್ಲ? ಫಸ್ಟ್ಗೆ ಇವ್ರು ಮದುವೆ ಆಗಿರ್ಲಿಲ್ವಾ? ಅಂದ್ರೆ ನಾನು ಅವತ್ತು ಊರಿಗೆ ಹೋದಾಗ ಇವರು ಕುಡಿದು ಬಂದು ಅವಳ ಮೇಲೆ ಇದನ್ನ ಮಾಡಿದ್ರ? ಅಂದ್ರೆ ಇವಳು ನಾಟಕ ಮಾಡಕ್ ಬಂದಿದ್ಲ ಇಲ್ಲಿ? ಏನು ಹೇಳ್ತಾ ಇದ್ದೀವ ನೀನು? ನನ್ನ ಮೊಮ್ಮಗಳು ಅವನ ಹೆಂಡತಿಯಾಗಿ ಇಲ್ಲಿ ನಾಟಕ ಮಾಡಕ್ ಬಂದಿದ್ಲ? ಏನು ನೀನು ಹೇಳೋ ಕತೆ? ಅಮ್ಮಾರ, ನಾ ಕತಿ ಹೇಳುತ್ತಾನ, ನೀವೆಲ್ಲ ಸುಮ್ಮನೆ ಕುಂದಿರ್ಬೇಕು. ಸಂಗೀತವ, ನೀನೇನು ಮಾತಾಡಕ್ ಹೋಗ್ಬೇಡ, ಇಲ್ಲ ಅಂದ್ರೆ ನಾನು ನಿಮ್ಮ ಮನೆಗೂ ಕಾಲು ಹಿಡಿದ್ರೆ ಎದ್ದು ಹೋಗ್ತೇನೆ. ಏನೇನು ಹಕ್ಕಿ ಕತೆ ಐತಿ ಹೇಳೇ ಬಿಡವ. ಏನೇನು ಹಾಲ್ ಚಾಲ್ ನಡ್ಸ್ಯಾರ ಇವರು? ನೋಡ್ರಿ ಅಮ್ಮಾರ, ಸಂಗೀತವ ಬೇರೆ ಯಾರು ಅಲ್ಲ, ನಮ್ಮ ಒಯ್ನಿ ನನ. ಇಲ್ಲಿ ಕುಂತಾನಲ್ಲ ಇವ ನಮ್ಮನ್ನ. ಇವಾಗ ಯಾ ಅಣ್ಣನೂ ಇಲ್ಲ, ಯಾ ಪನ್ನನೂ ಇಲ್ಲ. ನಾನು ನಮ್ಮನ್ನ ಇಬ್ಬರ ನಮ್ಮಪ್ಪ ಮಕ್ಕಳ. ಸಂಗೀತವನ್ನ ಮದುವೆ ಮಾಡಿಕೊಟ್ಟಿತ್ತು. ಎರಡು ಮಕ್ಕಳಾಗುವವರೆಗೂ ಆಕಿ ಚೆನ್ನಾಗಿದ್ಲು. ಚಲೋ ಇದ್ದು ನಮ್ಮ ಅವ್ವನ ಮೇಲೆ ನಮ್ಮ ಅಪ್ಪನ ಮೇಲೆ ದ್ವೇಷ ಬರಕ್ಕೆ ಸ್ಟಾರ್ಟ್ ಆಯ್ತು. ಅದ ಕಾರಣಕ್ಕೆ ಈಕೆ ಏನು ಮಾಡ್ಬಿಟ್ಲು, ನಮ್ಮ ಅವ್ವನ ಅದು ಇದು ಮಾಡಿ ಕೊಂದ್ಲು. ನಮ್ಮ ಅವ್ವನ ಕೊಂದಳು ಅಂತೇಳಿ ನಮ್ಮವ್ವ ಹಿಂಗೆ ಸತ್ಲ, ನನ್ನ ಹೆಂಡ್ತಿ ಹಿಂಗೆ ಸತ್ಲ ಅಂತ ನಮ್ಮಪ್ಪ ಕೂಡ ವಿಷ ಕುಡಿದು ಸತ್ತ. ಆಯಿತು, ಅದು ಎಲ್ಲ ಆಯ್ತಂತ ನನ್ನ ಅಣ್ಣ ಆಕೆಗೆ ಸಾಕಷ್ಟು ಶಿಕ್ಷಣ ಕೊಟ್ಟ. ಕುಡ್ದು ಬಂದು ಹೊಡೆಯೋದು ಮಾಡ್ದ, ಮನ್ಯಾಗ ಕೂಳು ತಂದು ಹಿಡ್ದಂಗೆ ಮಾಡ್ದ, ಮಕ್ಕಳು ಒಂದೊಂದು ರೂಪಾಯಿಗೆ ಸದ್ಯ ಕಣ್ಣೀರು ಹಾಕೋಂಗೆ ಮಾಡ್ದ, ಎಲ್ಲ ಮಾಡ್ದ. ಅದಾಯ್ತು. ಇನ್ನು ಸತ್ಯ ಇದಾತು ಅನ್ನೋಂಗ ಈಕಿಗೆ ಮನವರಿಕೆ ಮಾಡ್ಬೇಕನ್ನುವಂಗ ಈ ಭಾಗ್ಯನ ಕರ್ಕೊಂಬಂದು ನಾಟಕ ಮಾಡು ನನ್ನ ಹೆಂಡತಿಗತ್ತೆ, ಈಕಿಗೆ ಬುದ್ಧಿ ಬರಲಿ ಅನ್ನೋಂಗೆ ಮಾಡ್ದ. ಹಾಂ ಆಯ್ತು, ನಾಟಕ ಇಬ್ರು ಮಾಡ್ಕೊತ ಹೊಂಟಿದ್ರ ಆಕೆಗೆ ನಿನ್ನ ಆಪರೇಷನ್ಗೆ ಇಷ್ಟು ಲಕ್ಷ ಕೊಡ್ತೇನಂತ ಹೇಳಿದ್ದ. ನಾನು ಬೇಡ, ಒಂದು ಹುಡುಗಿನ ಹೆಂಡತಿ ಅಂತ ಕರ್ಕೊಂಡು ಬಂದು ಇಲ್ಲಿ ಆಕಿನ ಆಕಿ ಜೋಡಿ ಜೀವನ ಮಾಡೋದು, ಅದು ಊರ್ ಮಂದಿಗೆ ಗೊತ್ತಾದ್ಮೇಲೆ ನಾಳೆ ಆಕಿ ಮದುವೆ ಆಗೋದು ನಿಗ್ರೈತೆ ಅಂತ ನಾನು ಹೇಳಿನಿ. ಅದೆಲ್ಲ ಆಯಿತು. ಆದ್ಮೇಲೆ ಈಕಿ ಏನು ಮಾಡ್ಯಾಳ, ಸಂಗೀತ ಒಂದಿನ ಊರಿಗೆ ಹೋಗಿದಾಳ. ಊರಿಗೆ ಹೋಗಿ ಆಕಿ ತನ್ನ ತವ್ರ ಮನೆಗೆ ಹೋಗಿದಾಳೋ ಎಲ್ಲಿ ಹೋಗಿದಾಳೋ ಅಂತ ಇವ್ರಿಗೆ ಗೊತ್ತಿಲ್ಲ. ಈಕೆ ಮನ್ಯಾಗ ಒಬ್ಬಾಕೆ ಇದ್ದಾಳ. ಇವಂಗ ದೋಸ್ತುಗಳು ಕುಡಿಸ್ಬಿಟ್ಟಾರ. ಗೊತ್ತಾಗದ ಈಕಿನ ಹಾಳು ಮಾಡಿಬಿಟ್ಟಾನ. ಮನೆಗೆ ಬಂದ್ಮೇಲೆ ಈಕೆ ಒಬ್ಬಾಕೆ ಕಂಡಾಳು ಕಣ್ಣಿಗೆ, ಹೆಂಗೋ ಕುಡಿದ್ ನಿಶೆಲಿ ಏನೋ ಮಾಡಿಬಿಟ್ಟಾನ. ಬೆಳಕಾದ್ಮೇಲೆ ತಪ್ಪಾಯ್ತು ಅಂತ ಆಕಿ ಕಾಲು ಬಿದ್ದಾನ. ಬಿದ್ದು ಇನ್ನು ಮುಂದೆ ನನ್ನ ನೀನು ಜೀವನ ಹಾಳು ಮಾಡಿ ಅಂದ್ಮೇಲೆ ನಾನು ನಿನ್ನ ಮದುವೆ ಆಕಿನಿ, ನಾನು ನಿನಗೆ ಭಾಳ ಕೊಡ್ತೀನಿ ಅಂತ ಆಕಿನ ಕಾಲು ಹಿಡಿದು ಬೇಡ್ಕೊಂಡಾನ. ಆಕೆ ಒಪ್ಕೊಳ್ದಾನ. ಮತ್ತೆ ಇನ್ನೇನು ಜೀವನ ಹಾಳಾಗೈತೆ ಅಂದಮೇಲೆ ಬೇರೆದವ್ರನ್ನ ಮದುವೆ ಆಗಕ್ಕೆ ಬರೋದಿಲ್ಲ. ನಾಯಿ ಮುಟ್ಟಿದ ಮಡಿಕೆನ ಯಾರು ಮದುವೆ ಆಗ್ತಾರಂತ ಆಕಿ ತಿಳ್ಕೊಂಡಾಳ. ತಿಳ್ಕೊಂಡು ಫೋನ್ ಹಚ್ಚಿದನೆಲ್ಲ ನನ್ನ ಮುಂದೆ ಹೇಳ್ಯಾರು. ಇನ್ನೇನಾಕತಿ, ನಮ್ಮ ತಾಯಿ ಒಪ್ಪಿಗೆ ಕೊಟ್ರೆ ಮದುವೆ ಆಗ, ನಮ್ಮ ತಾಯಿ ಒಪ್ಪಿಗೆ ಕೊಟ್ಟಾಳ, ಮದುವೆನೂ ಮಾಡ್ಕೋಬೇಕಂತ ತೀರ್ಮಾನ ಮಾಡಿ ನಿಮ್ಮನ್ನು ಕರ್ಕೊಂಬಂದು ನಾನು ತಾಳಿ ಕಟ್ಸಿದಾರೆ. ಇಷ್ಟೆಲ್ಲ ನನಗೆ ಗೊತ್ತೈತಿ. ಇದು ಯಾರು ಬೇಕಂತನೂ ಮಾಡಿಲ್ಲ, ಏನೂ ಮಾಡಿಲ್ಲ ಅಜ್ಜಿ. ನೀವು ಸಿಟ್ಟು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ಅಮ್ಮರ. ಅದೇನಂತಂದ್ರೆ ಎಲ್ಲ ಸಂದರ್ಭಕ್ಕೆ ಅವ್ರವ್ರ ಹಣೆ ಬರ್ದಾಗ ಇದ್ದಂಗೆ ಅವ್ರಿಗೆ ಆಗ್ತಿರ್ತೈತಿ. ಇದನ್ನು ನಾನು ಇಲ್ಲೇ ಬಗೆಹರಿಸ್ಬೇಕು, ಇವ್ರ ಜೀವನ ಹಿಂಗೆ ಚಂದಾಗೆ ಹೋಗ್ಬೇಕಂತ ನಾನು ಬಂದಿದ್ದೇನೆ. ಈಗ ನೋಡ್ರಿ, ಈಗ ಸಂಗೀತವನ್ನ ಅದು ಮಾಡಿ ಇದು ಮಾಡಿ ಆಕೆ ಸ್ವಲ್ಪ ಸಿಟ್ಟು ಸ್ವಭಾವನ ಇದ್ದಿದ್ದಕ್ಕೆ ನಮ್ಮ ಅವ್ವನ್ ಕೊಂದಾಳ. ಇನ್ನೇನು ನಮ್ಮ ಅವ್ವನ್ ಕೊಂದಾಳ ಅಂತ ಆಕೆ ನೀನು ಕೊಲ್ಲೋದೈತೆ? ಆಕೆ ಮಾಡಿದ ಪಾಪ ನಾವು ಮಾಡಿದ್ವು ಅಂದ್ರೆ ನಮಗೆ ಆಕೆಗೆ ಏನು ಸಮ?
ಒಂದೇ ಅನ್ನಿಸ್ಬಿಡ್ತೀವಿ. ನಾವು ಒಳ್ಳೆಯವರಾಗಿದ್ದೀವಿ ಅಂದ್ರೆ ಯಾರನ್ನೂ ತಪ್ಪು ಮಾಡ್ದನ್ನು ಕ್ಷಮೆಯಾದ ರೀತಿಯಾಗಿ ಕ್ಷಮಿಸ್ಕೊಂತ ಹೋಗ್ಬೇಕಾಕತಿ. ಅದಕ್ಕೆ ನಾನು ಇಷ್ಟು ತಿಳಿಸಿ ಹೇಳಾಕತ್ತೇನಿ ಅಣ್ಣ. ಇನ್ನು ಮುಂದೆ ನನ್ನ ಮೇಲೆ ನಿನಗೆ ಪ್ರೀತಿ ಕಾಳಜಿ ಐತೆ ಅನ್ನೋದಾರ ನನ್ನ ಮೇಲೆ ಅನಿ ಕೇಳು, ಸಂಗೀತವನ್ನ ಭಾಗ್ಯನ ನನ್ನ ಹೆಂಡತಿ ಅಂತ ಸ್ವೀಕರಿಸ್ತಾನಂತೇಳಿ ಅವರಿಬ್ಬರನ್ನು ಖುಷಿಯಾಗಿ ಹೆಂಡತಿ ಥರ ನೋಡಿಕೊಂಡು ಜೀವನ ಮಾಡ್ಕೊತ ಹೋಗು. ಏನು ಹೇಳತ್ತೀಯ ನೀನು? ಹಾಂ, ಈ ಎರಡನೇ ಸಂಬಂಧಕ್ಕೆ ನನ್ನ ಮೊಮ್ಮಗಳನ್ನ ಮದುವೆ ಮಾಡ್ಕೊಂಡ ನೀವು ಮುದುಕ? ಅಲ್ಲ, ನನ್ನ ಮೊಮ್ಮಗಳು ಸುಂದರವಾಗಿ ಎಷ್ಟು ಚಂದ ಅದಾಳ, ಸಾಲಿನೂ ಕಲ್ತಾಳ ಅಂತಾದ್ ಕುಂತ್ಕೊಂಡು ಈ ಮುದುಡ್ಯಾಗ ನನಗೆ ಗೊತ್ತಿಲ್ಲಂಗ ಏನೋ ನಾ ಅನ್ಕೊಂಡು ವಯಸ್ಸಾಗೈತಂತೆ, ಆದ್ರೆ ಹಿಂಗ ಅದಾನ ಹಂಗ ಅದಾನ ಅಂತ ಫೋಟೋ ತೋರಿಸಿ ಎಲ್ಲ ತೋರಿಸಿ ಮೋಸ ಮಾಡಿರ್ ನನಗೆ. ಮೋಸ ಮಾಡಿದ್ದು ಆಯಿತು, ಮದುವೆ ಆಗಿದ್ದು ಆಯಿತು, ಇನ್ನೇನು ಮಾಡ್ತೀರಮ್ಮ? ಅವಳ ಜೀವನಾನ ಹಾಳಾಗಿ ತಂದ್ಮೇಲೆ ಬೇರೆದವ್ರ ಜೊತೆ ಮದುವೆ ಮಾಡ್ತಿದ್ರ ಇಲ್ವಲ್ಲ?